ನೋಡಿ ಫ್ರೆಂಡ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ಗೋಸ್ಕರ ವೆಜಿಟೇಬಲ್ಸ್ ಬಜ್ಜಿ ಮಾಡ್ತಿದ್ದೀವಿ. ಇದು ಸೀಮೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ, ಕ್ಯಾಪ್ಸಿಕಮನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಈಗ ಇದಕ್ಕೆ ಒಂದು ಬೌಲ್ ತಗೊಂಡು ಕಡಲೆ ಹಿಟ್ಟು, ಹಾಂ, ಇನ್ನು ಸ್ವಲ್ಪ ಹಾಕು. ಓಕೆ. ನೆಕ್ಸ್ಟು ಏನದು?
ಅಕ್ಕಿ ಹಿಟ್ಟು.
ಕಾರ್ನ್ಫ್ಲೋರ್, ಅಕ್ಕಿ ಹಿಟ್ಟು. Next cornflour,
chilli powder,
ಸ್ವಲ್ಪ ಚಿಲ್ಲಿ ಪೌಡರ್.
ಅಡುಗೆ ಸೋಡಾ,
ನೆಕ್ಸ್ಟ್ ಹಾಕ್ತಿದ್ದಾರೆ ಅಡುಗೆ ಸೋಡಾ.
ಸಾಲ್ಟ್,
ರುಚಿಗೆ ತಕ್ಕಷ್ಟು ಸಾಲ್ಟ್. ಇದಕ್ಕೆ ಸ್ವಲ್ಪ ನಾವು ಕಾಯಿಸಿರುವ ಎಣ್ಣೆನ ಹಾಕೋತಿದ್ದೀವಿ, ರುಚಿ ಬರುತ್ತೆ ಅಂತ.
ಹಾಂ, ಸಾಕು ಸಾಕು ಸಾಕು, ಊದಿಬಿಡು.
ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡಿದ್ದೀವಲ್ಲ, ಅದನ್ನು ಸ್ವಲ್ಪ ಎಲ್ಲ ಅದು ಸ್ಪ್ರೆಡ್ ಆಗೋ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದಕ್ಕೆ ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ನೀಟಾಗೆಲ್ಲ ಮಿಕ್ಸ್ ಮಾಡಬೇಕಲ್ಲ. ಈಗ ಸ್ವಲ್ಪ ಇದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ಅದನ್ನು ಬಜ್ಜಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನೀಟಾಗೆಲ್ಲ ಕಲಿಸ್ಕೋಬೇಕು. ನೋಡಿ, ಇಷ್ಟು ಹದವಾಗಿ ಕಲಿಸ್ಕೋಬೇಕು. ಇವಾಗ ಅದು ಕಾಯೋದಕ್ಕೆ ಎಣ್ಣೆ ಇಟ್ಟಿದ್ದೀನಿ.
ಬಟ್ಟೆಗಾರ
ಈಗ ಚಕ್ಕ ಚಕ್ಕ ಅಂತ ಹಾಕ್ಬಿಟ್ಟು ಕೊಡ್ತಾ ಇರೋದು ತಿನ್ನೋದಕ್ಕೆ. ಈಗ ಒಂದೊಂದೇ ಅದ್ದಿ ಈ ಥರ ಎಣ್ಣೆಗೆ ಹಾಕೋದು.
ಸವಿ ರುಚಿ. ಸಾಕು ಬಿಡು.
ಹಾಕು.
ಫುಲ್ ಆದ್ಮೇಲೆ ಹಾಕು ಒಂದ್ಸಲ.
ಈಗ ಒಂದು 2-3-5 ಮಿನಿಟ್ಸು ಬೆಂದಮೇಲೆ ತಿಂದು ನೋಡೋಣ ಹೇಗಿರುತ್ತೆ ಅಂತ. ಈಗ ಆಲ್ಮೋಸ್ಟ್ ಬೆಂದಿದೆ. ಈಗ ಎತ್ಕೊಳ್ಳೋಣ ಅದು. ಬಿಸಿ ಬಿಸಿ ಬಜ್ಜಿ ರೆಡಿ. ಕಾಫಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ಹೇಳ್ತೀವಿ. ನೀವು ಇದೇ ರೀತಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. Wow, super. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.